ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸುತ್ತಿರುವ ಧರ್ಮದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ, ಸನಾತನ ಹಿಂದೂ ಧರ್ಮದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಧರ್ಮದ್ರೋಹಿಗಳಿಗೆ ಭಲೋ ಭಾರತ್ ಮಾತಾ ಕೆ, ಭಲೋ ಭಾರತ್ ಮಾತಾ ಕೆ.
ಧರ್ಮಸ್ಥಳದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ, ಧರ್ಮದ ವಿರುದ್ಧ ಅಪಪ್ರಚಾರ ಮಾಡ್ತಾ ಧರ್ಮಸ್ಥಳ ಒಂದು ಕ್ಷೇತ್ರಕ್ಕೆ ಏನಾದ್ರೂ ಒಂದು ಕಳಂಕ ತರಬೇಕು ಅಂತ ಹೇಳಿ ಕಮ್ಯುನಿಸ್ಟರು ಮತ್ತೆ ಎಡಪಂಥೀಯರು ವ್ಯವಸ್ಥೆ ಮಾಡ್ತಕ್ಕಂಥ ಆ ಒಂದು ವಿರುದ್ಧ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ರಾಜಕೀಯ ಗುರುಗಳಾದ ಎಂ ಡಿ ಲಕ್ಷ್ಮಣ್ ಸಾಹೇಬ್ರೆ ಹಾಗೂ ತಾಲೂಕು ಅಧ್ಯಕ್ಷ ಆದ ಮೃತ್ಯುಂಜಯ ಅವರೇ, ಭಕ್ತಿ ಭಾವದ ಕೇಂದ್ರ ಅಂದ್ರೆ ಇವತ್ತು ಧರ್ಮಸ್ಥಳ ಮಂಜುನಾಥ ಕ್ಷೇತ್ರ. ಇವತ್ತು ಇಡೀ ಜಾತ್ಯತೀತವಾಗಿರ್ತಕ್ಕಂಥ ಆ ಕ್ಷೇತ್ರದಲ್ಲಿ ಇವತ್ತೊಂದು ಷಡ್ಯಂತ್ರ ನಡೀತಾ ಇದೆ. ಯಾಕಂದ್ರೆ ಆ ಒಂದು ಕ್ಷೇತ್ರನ, ಆ ದೊಡ್ಡ ಕ್ಷೇತ್ರನ ಉಳಿಸ್ಬಾರ್ದು, ಅಲ್ಲಿ ಬೇರೆ ಇರ್ತಕ್ಕಂಥ ಎಡಪಂಥೀಯರು ಬಂದು ಕುಂತ್ಕೋಬೇಕು, ಅವ್ರ ಕೈ ಮೇಲಾಗ್ಬೇಕು ಅಂತ ಹೇಳಿ ಒಂದು ಸುಮಾರು ವಿದೇಶಿನ ಹಣ ತಂದು ಆ ಷಡ್ಯಂತ್ರ ರೂಪ ಮಾಡಿ ಇವತ್ತು ಸಮೀರ್ ಅಂತ ಒಬ್ಬನ ಮತ್ತೆ ತಿಮ್ಮಾರೋಡಿ ಅಂತ ಒಬ್ಬನ ಇಟ್ಬಿಟ್ಟು ಆ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಯಾವುದೇ ಮನೆಯಾಗ್ಲಿ ಯಾವುದೇ ಊರಾಗ್ಲಿ ಏನಾದ್ರೂ ಹೋದ್ರೆ ಮಂಜುನಾಥ ಅಂತ ಮೂವತ್ತು ಜನ ಇರ್ತಾರೆ, ಮನೇಲಿ ಒಬ್ರು ಇದ್ದೇ ಇರ್ತಾರೆ ಮಂಜುನಾಥ ಅಂತ ಹೇಳಿ. ಇವತ್ತೊಂದು ದೇವಸ್ಥಾನ ಇರ್ಬೋದು, ಒಂದು ಅಂಗಡಿಗೆ ಮಂಜುನಾಥ ಸ್ವಾಮಿ ಪ್ರಾಜೆಕ್ಟ್ ಅಂತ ಇರ್ತಾರೆ, ಒಂದ್ ಯಾವ್ದಾರ ಒಂದು ಹಣ್ಣಿನ ಅಂಗಡಿಗೆ ಮಂಜುನಾಥ ಹಣ್ಣಿನ ಅಂಗಡಿ ಅಂತ ಹೇಳ್ತಾರೆ. ಇವತ್ತು ಮಂಜುನಾಥ ಸ್ವಾಮಿ ಬಗ್ಗೆ ಇರ್ತಕ್ಕಂಥ ಗೌರವನ ಆ ಗೌರವಕ್ಕೆ ಧಕ್ಕೆ ತರಬೇಕು ಅಂತ ಹೇಳಿ ಎಡಪಂಥೀಯರು ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ. ಅದ್ರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಅಂತ ಅಂದ್ರೆ ನಾವೇನಾದ್ರೂ ಈ ಹೋರಾಟಕ್ಕೆ ಭಾಗಿಯಾಗಬೇಕು ಅಂದ್ರೆ ಸುಮಾರು ಸಾವಿರ ಬೈಕಲ್ಲಿ ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಚಲೋ ಮಾಡೋ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ಇವತ್ತು ಮಳೆಗಾಲ ನೋಡ್ಕೊಂಡು ಧರ್ಮಸ್ಥಳ ಚಲೋ ಮಾಡೋಣ, ಇಲ್ಲಿಂದ ಸಾವಿರ ಬೈಕಲ್ಲಿ ನಾವು ಧರ್ಮಸ್ಥಳಕ್ಕೆ ಹೋಗಕ್ಕೆ ನಾವು ಏರ್ಪಾಟ್ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳು. ಯಾಕೆಂದ್ರೆ ಇವತ್ತು ಶಕ್ತಿ ತುಂಬಬೇಕು. ಸನ್ಮಾನ್ಯ ರತ್ನಾಕರ ಭಕ್ತ ಧರ್ಮ ರತ್ನಾಕರ ವೀರಾಂಜನೇಯ ಶಕ್ತಿ ತುಂಬಬೇಕು. ಅವ್ರು ಮಾಡ್ತಿರ್ತಕ್ಕಂಥ ಕಾರ್ಯಕ್ಕೆ ಇವತ್ತು ಇಡೀ ವಿಶ್ವಾದ್ಯಂತ ದೇಶಾದ್ಯಂತ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತೇ ಶ್ರೀ ಶಕ್ತಿ ಸಂಘ ಇರ್ಬೋದು, ಇರ್ತಕ್ಕಂಥ ಏನು ಡಿ ಧರ್ಮಸ್ಥಳ ಏನು ಶಿಕ್ಷಣ ಸಂಸ್ಥೆಗಳು ಇರ್ಬೋದು, ಆಯುರ್ವೇದಿಕ್ ಕೇಂದ್ರ ಇರ್ಬೋದು, ಏನಾದ್ರು ಇವತ್ತು ಹನ್ನೆರಡು ಗಂಟೆ ರಾತ್ರಿ ಹೋದ್ರು ಸಹಿತ ಅಲ್ಲಿ ಊಟ ಸಿಗ್ತದೆ ಇವತ್ತು. ಅಂತ ಒಂದು ಶಕ್ತಿ ಕೇಂದ್ರನ ನಾವು ನಂಬಿರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಮಂಜುನಾಥ ಸ್ವಾಮಿ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಅವ್ರ ಮನೆ ಹಾಳಾಗಿ ಹೋಗುತ್ತೆ ಇವತ್ತೇನಾದ್ರೂ ಆ ತರ ರೂಪ ಮಾಡ್ರೆ. ನೋಡ್ತಾರೆ ಯಾರ್ಯಾರು ಧರ್ಮಸ್ಥಳಕ್ಕೆ ಇವತ್ತೇನೇ ಆದ್ರೂ ಒಂದು ಉಂಡಿ ಕಾಣಿಕೆ ಹಾಕ್ಬೇಕು, ಧರ್ಮಸ್ಥಳ ದುಡ್ಡು ಕಳಿಸ್ತೀವಿ, ನಮ್ಗೆ ಒಳ್ಳೇದಾಗಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಮಕ್ಳು ಒಂದು ಶಿಕ್ಷಣ ಸಿಗ್ಬೇಕು, ನಮ್ಮ ಮನೆಯವ್ರಿಗೆ ಒಳ್ಳೇದಾಗಬೇಕು, ದೇವ್ರಿಗೆ ಬರ್ತೀವಿ, ಮುಡಿ ಕೊಡ್ತೀವಿ.
ಆದಂತ ದೇವ್ರ ಬಗ್ಗೆ ಇವತ್ತು ಅವಹೇಳನಕಾರಿ ಮಾತಾಡ್ತಾ ಇದ್ದೀರಾ. ನಿಮ್ ಮನೆಗಳು ಆಗುತ್ತೆ, ನೀವು ಸರ್ವನಾಶ ಆಗ್ತೀರಾ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳು. ಇವತ್ತು ದಯವಿಟ್ಟು ಕೂಡಲೇ ಇರ್ತಕ್ಕಂಥ ತಿಮ್ಮಾರೆಡ್ಡಿನ.
ಇರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ನಾವೀಗಾಗಲೇ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏಳು ಕೋಟಿ ಜನಸಂಖ್ಯೆಯಲ್ಲಿ ಕೇವಲ ಬೆರಳೆಣಿಕೆ ಇಷ್ಟು ಮೂರ್ನಾಲ್ಕು ಜನ ಸೇರಿ ಇವತ್ತು ಸ್ವಾಮಿ ಮಂಜುನಾಥನಿಗೆ ಮತ್ತು ಅಣ್ಣಪ್ಪ ಸ್ವಾಮಿಗೆ ಅಪಕೀರ್ತಿಯನ್ನು ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿ ಆಗ್ತಾ ಇರ್ತಕ್ಕಂಥ ಘಟನೆಗಳಿಗೆ ಇವತ್ತೇನು ಶ್ರೀ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಸಾದ ಸೇವನೆಯಿಂದ ಹಿಡಿದು ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ಮಾಶಾಸನದಿಂದ ಹಿಡಿದು ಬಡವರಿಗೆ ಉಚಿತವಾಗಿರ್ತಕ್ಕಂಥ ಮನೆಗಳನ್ನು ಕೊಡ್ತಕ್ಕಂಥ ವಿಚಾರವನ್ನು ತೆಗೆದುಕೊಂಡು ಹಾಗೂ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷ ಗ್ರಾಮೀಣಾಭಿವೃದ್ಧಿ ಸಂಖ್ಯೆಯಲ್ಲಿರ್ತಕ್ಕಂಥ ಆ ಜನಸಮೂಹವನ್ನು ನೋಡ್ಲಿಕ್ಕೆ ಆಗದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅಸೂಯೆಯಿಂದ ಇವತ್ತು ಧರ್ಮಸ್ಥಳಕ್ಕೆ ಅಪಕೀರ್ತಿಯನ್ನು ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಕೇವಲ ನಾಲ್ಕಾರು ಜನ ಸೇರಿ ಇವತ್ತು ಸಂಚು ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏಳು ಕೋಟಿ ಜನಸಂಖ್ಯೆಯಲ್ಲೂ ಕೂಡ ಭಾಗಶಃ ತೊಂಬತ್ತೈದು ಭಾಗ ಇವತ್ತು ಧರ್ಮಸ್ಥಳದಲ್ಲಿ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡಿ ನಾವೆಲ್ಲರೂ ಕೂಡ ಪುನೀತರಾಗಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ.
ಸನಾತನ ಹಿಂದೂ ಧರ್ಮ ಕಿ, ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ, ಬೋಲೋ ಭಾರತ್ ಮಾತಾ ಕಿ.
बोलो भारत माता की, भारतीय जनता पार्टी की, भारतीय जनता पार्टी की। ಲಕ್ಷ್ಮಣ ಸಾಹೇಬ್ರಿಗೆ, ಲಕ್ಷ್ಮಣ ಸಾಹೇಬ್ರಿಗೆ, ಜನ ಮಂಡಳಿಗೆ, ಜನ ಮಂಡಳಿಗೆ. ಧಿಕ್ಕಾರ ಧಿಕ್ಕಾರ, ತೊಲಗಲಿ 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 ತೊಲಗಲಿ. ಶ್ರೀ ಮಂಜುನಾಥ ಸ್ವಾಮಿ ಕಿ, ಶ್ರೀ ಮಂಜುನಾಥ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ. ವೀರೇಂದ್ರ ಹೆಗ್ಡೆ ಅವರಿಗೆ, ವೀರೇಂದ್ರ ಹೆಗ್ಡೆ ಅವರಿಗೆ, ವೀರೇಂದ್ರ ಹೆಗ್ಡೆ ಅವರಿಗೆ.
ಮೇಡಮ್, ಏ ನೀನ್ ಪ್ರಕಾಶ್ ಸ್ವಲ್ಪ ಮು- ಅವ್ರ ಮುಖ ಕಾಣಲಿ ತಹಸೀಲ್ದಾರ್.
ಬುಡತ್ಲ ಹೋಲಿ. ನೇನ್ ಗೋಪಿ ಏನಾರ ಮಾಡ್ಸ.